ಕೈವಾರ ವಲಯದ ಅಟ್ಟೂರು ಗ್ರಾಮದಲ್ಲಿ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿಯಲ್ಲಿ ಪುನಶ್ಚೇತನಗೊಳಿಸಲಾದ ಅಟ್ಟೂರು ಕೆರೆಯ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅಟ್ಟೂರಿನ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು. ಕೆರೆಯ ಶಿಲಾನ್ಯಾಸ ಅನಾವರಣ ಮಾಡಿದ ನಂತರ ಸ್ಥಳೀಯ ಮುಖಂಡರಾದ ವೆಂಕಟೇಶಪ್ಪರವರು ಮಾತನಾಡಿ, ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ದಂಪತಿಗಳ ಸಮಾಜಮುಖಿ ಕಾರ್ಯಕ್ರಮಗಳ ಬಗ್ಗೆ ಮಾತನಾಡುತ್ತಾ, ಯಾವುದೇ ಸರ್ಕಾರ ಮಾಡದೇ ಇರುವ ಜನಪರ ಕಾರ್ಯಕ್ರಮಗಳನ್ನು ಹೆಗ್ಗಡೆ ದಂಪತಿಗಳು ಮಾಡುತ್ತಿದ್ದು, ಇದು ಅವರ ನಿಸ್ವಾರ್ಥ ಸೇವೆಗೆ ಕೈಗನ್ನಡಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸದ್ರಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾಗಿರುವ ಶ್ರೀಯುತ ಪ್ರಶಾಂತ್ ಸಿ ಇವರು ಮಾತನಾಡುತ್ತಾ, ಊರು ಕಟ್ಟುವ ಮೊದಲು ಕೆರೆಯನ್ನು ಕಟ್ಟು ಎನ್ನುವ ಪೂರ್ವಜರ ಗಾದೆ ಮಾತಿನಂತೆ ಕೆರೆ ಎನ್ನುವುದು ಜನರ ಜೀವನಾಡಿ. ಎಲ್ಲಿ ಕೆರೆ ಇರುತ್ತದೆಯೋ ಅಲ್ಲಿ ಹಚ್ಚ ಹಸಿರು ಗಿಡ ಮರಗಳು ತುಂಬಿಕೊಂಡು ತಂಪಾದ ಗಾಳಿ, ನೀರು, ಆಹಾರ ಸಿಗುತ್ತಾ ಊರು ಸಮೃದ್ಧಿಯಾಗಬೇಕಾದರೆ ಅಲ್ಲಿ ಒಂದು ಕೆರೆ ಇರಲೇಬೇಕು. ಒಂದು ಊರಿನ ಸಿರಿ ಸಂಪತ್ತನ್ನು, ಸಮೃದ್ಧಿಯನ್ನು ಆ ಊರಿನ ಕೆರೆಗಳಿಂದ ನಿರ್ಧರಿಸುವ ಕಾಲವೂ ಇತ್ತು ಎಂಬುದನ್ನು ನೆನಪಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಪೂಜ್ಯರು ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿರುತ್ತಾರೆ. ಅದರಲ್ಲಿ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮವೂ ಒಂದು. ಈ ಕಾರ್ಯಕ್ರಮದಡಿಯಲ್ಲಿ ಇದುವರೆಗೆ ರಾಜ್ಯಾದ್ಯಂತ ಒಟ್ಟು ಏಳ್ನೂರ ಎಂಬತ್ನಾಲ್ಕು ಕೆರೆಗಳನ್ನು ಪುನಶ್ಚೇತನಗೊಳಿಸಲಾಗಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದರಲ್ಲಿ ಇಪ್ಪತ್ತೈದು ಕೆರೆಗಳ ಪುನಶ್ಚೇತನಗೊಳಿಸಲಾಗಿರುತ್ತದೆ ಎಂದು ತಿಳಿಸಿದರು. ಸದರಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆರೆ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಶಿವಶಂಕರ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚಿಂತಾಮಣಿ ತಾಲೂಕಿನ ಯೋಜನಾಧಿಕಾರಿಗಳಾದ ಶ್ರೀಯುತ ವಿನೋದ್ ಹಾಗೂ ತಾಲೂಕಿನ ಕೃಷಿ ಮೇಲ್ವಿಚಾರಕರಾದ ಹರೀಶ್, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ನರಸಿಂಹಮೂರ್ತಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಚ್ಚಪ್ಪ, ಮುಖಂಡರಾದ ವೆಂಕಟೇಶಪ್ಪ, ಸೋಮಶೇಖರ್ ಹಾಗೂ ವಲಯದ ಮೇಲ್ವಿಚಾರಕರಾದ ಶಿವರಾಜು, ವಲಯದ ಸೇವಾ ಪ್ರತಿನಿಧಿಗಳಾದ ನೇತ್ರಾವತಿ ಎಂ, ಗೀತಾ, ಭವಾನಿ, ದಿವ್ಯಾ, ಚೈತ್ರ, ನೇತ್ರ ಎಸ್ಎನ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಪೂಜ್ಯ ಹೆಗ್ಗಡೆಯವರು ನಮ್ಮ ಧರ್ಮಸ್ಥಳದ ಹುಂಡಿಯ ದುಡ್ಡನ್ನು ಬಳಕೆ ಮಾಡ್ತಾರೆ.
ನಮ್ಮ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಯಾರಿಗಾದ್ರೂ ಮಾಶಾಸನ ಪಡೆಯುವಂತಹ ವೃದ್ಧರಿಗೆ ಮನೆ ಇಲ್ಲ ಅಂತಂದ್ರೆ ಅವರಿಗೆ ಮನೆ ಕಟ್ಟಿಕೊಡುವಂತಹ, ರಿಪೇರಿ ಮಾಡಿಕೊಡುವಂತಹ, ಶೌಚಾಲಯ ಕಟ್ಟಿಕೊಡುವಂತಹ ಕೆಲಸಕ್ಕೆ ಹತ್ತು ಹದಿನೈದು ಎಕರೆ ಇರ್ಬೋದೇನೋ. ಕೆಲವು ಕಡೆಗಳಲ್ಲಿ ಇಪ್ಪತ್ತೈದು ಮೂವತ್ತು ಎಕರೆ ಕೆರೆಗಳನ್ನು ಕೂಡ ನಾವು ಪೂಜ್ಯ ಹೆಗ್ಗಡೆಯವರು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿಯ ಒಂದು ವೆಚ್ಚವನ್ನ ಕೊಟ್ಟು ಇವತ್ತು ಒಂದು ಎಪ್ಪತ್ತರಿಂದ ಎಂಬತ್ತು ಕೋಟಿ ರೂಪಾಯಿಯನ್ನ ಈ ಒಂದು ಕೆರೆಗಳಿಗೆ ವಿನಿಯೋಗ ಮಾಡಿ ಕೆರೆಯ ಹೂಳೆತ್ತುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ಪೂಜ್ಯರ ಆಶಯ ಏನಂದ್ರೆ ರಾಜ್ಯದಲ್ಲಿರುವಂತಹ ಎಲ್ಲಾ ಕೆರೆಗಳ ಕೆರೆಗಳು ಕೂಡ ಹೂಳೆತ್ತಿ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಧರ್ಮಸ್ಥಳ ಕೆಲವರು ತಿಳಿಯದವರು, ಅರ್ಧಂಬರ್ಧ ತಿಳಿದವರು ಹೇಳ್ತಾರೆ, ಧರ್ಮಸ್ಥಳದವರು ಧರ್ಮಸ್ಥಳದ ಹುಂಡಿಯಿಂದ ತಂದು ಲೋನ್ ಕೊಡ್ತಾರೆ ಅಂತೇಳಿ. ಒಂದೇ ಒಂದು ಪೈಸೆ ಕೂಡ ಧರ್ಮಸ್ಥಳದ ಹುಂಡಿಯಿಂದ ಸಾಲ ಕೊಡೋದಿಲ್ಲ. ನೇರವಾಗಿ ಕರ್ನಾಟಕ ಬ್ಯಾಂಕ್ ತಳಗವಾರ ಬ್ರಾಂಚ್ ಇಂದ ನಿಮ್ಗೆಲ್ಲರಿಗೂ ಕೂಡ ಬ್ಯಾಂಕಿನಿಂದ ಬ್ಯಾಂಕಿನ ಒಪ್ಪಂದದೊಂದಿಗೆ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಮಾದರಿಯಲ್ಲಿ ಸಾಲವನ್ನು ಕೊಡಿಸುವಂತ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಏನಿದ್ರು ಕೂಡ ಬಡ್ಡಿಯನ್ನು ಕಟ್ಟೋದು ಮತ್ತೊಂದೆಲ್ಲವೂ ಕೂಡ ಬ್ಯಾಂಕಿಗೆ ಸಲ್ಲಿ ಸಲ್ಲಿಕೆ ಆಗುತ್ತೆ. ಬ್ಯಾಂಕಿನವರು ಸಂಸ್ಥೆಯ ನಿರ್ವಹಣಾ ವೆಚ್ಚಗಳಿಗೆ ಸರ್ವಿಸ್ ಚಾರ್ಜ್ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಪೂಜ್ಯ ಹೆಗ್ಗಡೆಯವರು ಧರ್ಮಸ್ಥಳಕ್ಕೆ ಬಂದಂತ ಕಾಣಿಕೆ ದುಡ್ಡನ್ನ ಕೊಡ್ತಾರೆ. ಯಾವ್ದಕ್ಕೆ ಕೊಡ್ತಾರೆ? ಇಂತಹ ಕೆರೆ ಕಾರ್ಯಕ್ರಮಗಳಿಗೆ ಮಾಡ್ಲಿಕ್ಕೆ ಕೊಡ್ತಾರೆ. ನಿಮ್ಮ ಊರಲ್ಲಿ ಯಾವುದೇ ಒಂದು ದೇವಸ್ಥಾನ ಆದ್ರೆ ಆ ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳಿಗೆ ಪೂಜ್ಯರು ದುಡ್ಡು ಕೊಡ್ತಾರೆ. ನಿಮ್ಮ ಊರಲ್ಲಿ ಯಾರಾದ್ರೂ ಹಾಲುತ್ಪಾದಕ ಸಂಘದ ಕಟ್ಟಡ ಅಭಿವೃದ್ಧಿ ಮಾಡ್ತಾರಂತಾದ್ರೆ ಆ ಕೆಲಸಕ್ಕೆ ದುಡ್ಡು ಕೊಡ್ತಾರೆ. ನಿಮ್ಮ ಊರಲ್ಲಿ ಯಾರಾದ್ರೂ ನಿರ್ಗತಿಕರು, ಅವರಿಗೆ ಯಾರು ಸಾಕೋರಿಲ್ಲ, ಊಟಕ್ಕೆ ಗತಿ ಇಲ್ಲ ಅಂತ ಆದ್ರೆ ಅವ್ರಿಗೆ ಮಾಶಾಸನ ಕೊಡ್ಲಿಕ್ಕೆ ಪೂಜ್ಯರು ಧರ್ಮಸ್ಥಳ ದುಡ್ಡನ್ನು ವಿನಿಯೋಗ ಮಾಡ್ತಾರೆ. ನಮ್ಮ ಸಂಘದ ಸದಸ್ಯರ ಮಕ್ಕಳು ವೃತ್ತಿಪರ ಶಿಕ್ಷಣ, ಹೈಯರ್ ಎಜುಕೇಶನ್ ಮಾಡ್ತಾರಂತಾದ್ರೆ ಅಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ಲಿಕ್ಕೆ ಪೂಜ್ಯ ಹೆಗ್ಗಡೆಯವರು ನಮ್ಮ ಧರ್ಮಸ್ಥಳದ ಹುಂಡಿಯ ದುಡ್ಡನ್ನು ಬಳಕೆ ಮಾಡ್ತಾರೆ. ನಮ್ಮ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಯಾರಿಗಾದ್ರೂ ಮಾಶಾಸನ ಪಡೆಯುವಂತಹ ವೃದ್ಧರಿಗೆ ಮನೆ ಇಲ್ಲ ಅಂತಂದ್ರೆ ಅವರಿಗೆ ಮನೆ ಕಟ್ಟಿಕೊಡುವಂತಹ, ರಿಪೇರಿ ಮಾಡಿಕೊಡುವಂತಹ, ಶೌಚಾಲಯ ಕಟ್ಟಿಕೊಡುವಂತಹ ಕೆಲಸ.